Requesting backup.
Come up for it.
Executive engineer Kumar Nayak ಅವರ ನೇತೃತ್ವದಲ್ಲಿ ಕ್ರಿಕೆಟ್ ಪಂದ್ಯಾವಳಿ ಬೆಸ್ಕಾಂ ನೆಲಮಂಗಲ ಡಿವಿಜನ್ ಸೇಫ್ಟಿ ಕ್ರಿಕೆಟ್ ಕಪ್ಪು 2025. ಒತ್ತಡದ ಜೀವನದಲ್ಲಿ ಕಾರ್ಯನಿರ್ವಹಿಸುವ ಬೆಸ್ಕಾಂ ಇಲಾಖೆಯ ಸಿಬ್ಬಂದಿ, ಕೆಪಿಟಿಸಿಎಲ್ ತಂಡ, ಪವರ್ ಟ್ರಾನ್ಸ್ಟೆಡ್ ತಂಡ, ದೊಡ್ಡ ಬೆಳವಂಗಲ ಡಿವಿಷನ್ ಗ್ರೀನ್ ಆರ್ಮಿ ತಂಡ, ಆರ್ಆರ್ ತಂಡ, ಗುತ್ತಿಗೆದಾರರ ತಂಡ, ದೊಡ್ಡಬಳ್ಳಾಪುರ, ದೊಡ್ಡಬಳ್ಳಾಪುರ ಗ್ರಾಮಾಂತರ, ಡಾಬಸ್ಪೇಟೆ, ನೆಲಮಂಗಲ ಎಲ್ಲ ತಂಡಗಳು ಅತ್ಯುತ್ತಮ ಕ್ರಿಕೆಟ್ ಪಂದ್ಯಾವಳಿಗೆ ಚಾಲನೆ ನೀಡಿ ಎಲ್ಲ ಆಟಗಾರರು ಗೆಲ್ಲುವ ನಿರೀಕ್ಷೆಯಲ್ಲಿ ಉತ್ಸುಕತೆಯಿಂದ ಮ್ಯಾಚ್ ಆಟ ಆಡಿದರು. ಇದಕ್ಕೂ ಮೊದಲು ಕರ್ನಾಟಕ ರಾಜ್ಯ ಅನುಮತಿ ಪಡೆದ ಗುತ್ತಿಗೆದಾರರ ಸಂಘದ ಆರ್ಆರ್ ತಂಡದ ಆಟಗಾರರು ಅನುಮತಿ ಪಡೆದ ಗುತ್ತಿಗೆದಾರರ ಸಂಘದ ಆರ್ಆರ್ ತಂಡ ರಾಜ್ಯಾಧ್ಯಕ್ಷರಾದ ರಮೇಶ್ ರವರ ಮಾರ್ಗದರ್ಶನದಲ್ಲಿ, ನೆಲಮಂಗಲ ಜಂಟಿ ಕಾರ್ಯದರ್ಶಿಯಾದ ಜಯರಾಮ್ ರವರ ಮುಖಂಡತ್ವದಲ್ಲಿ ಆಂಜನೇಯ ಸ್ವಾಮಿಗೆ ವಿಶೇಷ ಪೂಜೆ ಸಲ್ಲಿಸಿ ದೇವರ ಅನುಗ್ರಹ ಪಡೆದರು. ಆಂಜನೇಯನ ಕೃಪೆ ಪಡೆದು ಗೆಲ್ಲುವ ವಿಶ್ವಾಸ ವ್ಯಕ್ತಪಡಿಸಿದರು. ಎಲ್ಲ ಆಟಗಾರರ ತಂಡವು ಅಬ್ಬರದ ಪಂದ್ಯಾವಳಿ, ಎಲ್ಲರ ಚಿತ್ತ ಗೆಲುವಿನ ಕಡೆ.
ಇದು ಒನ್ ಡೇ ಮ್ಯಾಚ್ ಕಣೋ. ತೆಂಡೂಲ್ಕರ್ ಬ್ಯಾಟಿಂಗ್ ಕಣೋ.
ಫಿಸಿಕಲ್ ಫಿಟ್ನೆಸ್ ಆಗಿರ್ಬೇಕಂದ್ರೆ ದಿವಸ ಬೆಳಿಗ್ಗೆ ಸಾಯಂಕಾಲ ಕಂಬ ಏರಿ ಕೆಲಸ ಮಾಡುವಂಥ ನಮ್ಮ ನೌಕರರಿಗೆ ಅವಾಗವಾಗ ವ್ಯಾಯಾಮ ಮತ್ತು ಕ್ರೀಡೆಗಳು ಭಾಳ ಇರಬೇಕು. ಇವತ್ತು ರಜಾ ದಿವಸ ಆಗಿರೋದ್ರಿಂದ ನಾವೆಲ್ಲ ನಮ್ಮ ಡಿವಿಷನ್ ಎಂಪ್ಲಾಯೀಸ್ ಎಲ್ಲ ಸೇರಿಕೊಂಡು ನಾವೊಂದು ನೆಲಮಂಗಲ ಡಿವಿಷನ್ ಕಪ್ ಅಂತ, ಸ್ಪೋರ್ಟ್ಸ್ ಆ್ಯಂಡ್ ಸೇಫ್ಟಿ ಕಪ್ ಅಂತ ಇಟ್ಕೊಂಡು ಇವತ್ತು ಕ್ರೀಡೆನ ಎಲ್ಲ ನಮ್ಮ ಎಂಪ್ಲಾಯೀಸು, ಯೂನಿಯನ್ ಲೀಡರ್ಸು ಎಲ್ಲ ಸೇರಿ ಆಯೋಜನೆ ಮಾಡಿದ್ದಾರೆ. ನಾನು ಕೂಡ ಅವ್ರ ಜೊತೆ ಭಾಗವಹಿಸಿ ಒಂದೆರಡು ಆಟ ಆಡೋದ್ರಿಂದ ನಮ್ಮಲ್ಲಿ ಒಂದು ಕ್ರೀಡಾ ಸ್ಫೂರ್ತಿ ಮತ್ತು ಫಿಸಿಕಲ್ ಫಿಟ್ನೆಸ್ಸು, ನಮ್ಮ ಆರೋಗ್ಯ ಚೆನ್ನಾಗಿಟ್ಕೋಬೇಕು ಅನ್ನೋ ಮೆಸೇಜನ್ನ ನಾವು ಈ ರೀತಿ ಎಲ್ಲರಿಗೂ ಹೇಳ್ತಾ ಇದ್ದೀವಿ. ಎಲ್ಲರಿಗೂ ಶುಭವಾಗಲಿ. Good luck to all of you. ಸದಾ ಒಬ್ರಿಗೊಬ್ಬರು ಸಮನ್ವಯತೆ ಬೇಕು. ನಮ್ಮ ನೌಕರರು ಕೆಲವರು ಲೈನ್ ಕ್ಲಿಯರ್ ತಗೋತಾರೆ. ಲೈನ್ ಕ್ಲಿಯರ್ ತೊಗೊಂಡಿರೋದನ್ನು ನಂಬಿ ಅವರು ಮೇಲ್ಗಡೆ ಕಂಬ ಹತ್ತಿ ಕೆಲಸ ಮಾಡಬೇಕಾಗುವಂಥ ಸನ್ನಿವೇಶಗಳಿರ್ತವೆ. ಈ ರೀತಿ ಹಲವಾರು ನಮ್ಮ ದಿನನಿತ್ಯದ ಕೆಲಸಗಳಲ್ಲಿ ಸಣ್ಣ ಪುಟ್ಟ ಘರ್ಷಣೆಗಳು ಅವು ಇವು ಆಗ್ತಿರ್ತವೆ. ಈ ರೀತಿ ಕ್ರೀಡಾ ಮತ್ತು ಮನೋರಂಜನೆ ಇದ್ದಾಗ ಆ ಸಣ್ಣ ಪುಟ್ಟ ಘರ್ಷಣೆಗಳು ಅವು ಇವೆಲ್ಲ ಹೋಗಿ ಎಲ್ಲರಲ್ಲೂ ಕ್ರೀಡಾ ಸ್ಫೂರ್ತಿ ಬಂದು ಎಲ್ಲರೂ ಸಮನ್ವಯತೆಯಿಂದ ಹೆಚ್ಚು ಹೆಚ್ಚಾಗಿ ಕೆಲಸ ಮಾಡಿ ಗ್ರಾಹಕರಿಗೆ ಉತ್ತಮವಾದಂಥ ಸೇವೆ ಸಲ್ಲಿಸೋಕ್ಕೆ ಅವಕಾಶ ಇರ್ತದೆ. ಹಾಗಾಗಿ ಎಲ್ಲ ನಮ್ಮ ಎಂಪ್ಲಾಯೀಸ್ ಇವತ್ತು ಸೇರಿಕೊಂಡು ಆಡ್ತಾ ಇರೋದು ನಮಗೂ ಭಾಳ ಸಂತೋಷವಾಗಿದೆ.
ಇದರ ಮುಖ್ಯ ಉದ್ದೇಶ ನಾವು ಈ ಸ್ಪೋರ್ಟ್ಸ್ ಮೀಟ್ ಮಾಡ್ತಾ ಇರೋದು ಸೇಫ್ಟಿನ ಎಲ್ಲರಲ್ಲಿ ಪ್ರಚಾರಪಡಿಸಿ ಸೇಫ್ಟಿನ ಅಳವಡಿಸ್ಕೊಂಡು ಕೆಲಸ ಮಾಡಿ ಯಾವುದೇ ಸಾವು ನೋವುಗಳು ಒಂದು ಉಂಟಾಗ್ದಂಗೆ ನಡ್ಕೊಂಡು ಹೋಗ್ಲಿ ಕೆಲಸಗಳು ಅಂತೇಳಿ ಅದೊಂದು ಸ್ಫೂರ್ತಿ ತುಂಬೋದಕ್ಕೋಸ್ಕರ ಇವತ್ತು ಸ್ಪೋರ್ಟ್ಸ್ ಮೀಟ್ ನಡೆಸಿದ್ದೀವಿ. ಇವತ್ತು ಸ್ಪೋರ್ಟ್ಸ್ ನೀವು ನೋಡ್ತಾ ಇದ್ದೀರಾ, ಎಲ್ಲರೂ ಹರ್ಷದಾಯಕವಾಗಿ ಸಂತೋಷದಿಂದ ಎಲ್ಲರೂ ಭಾಗವಹಿಸಿದ್ದಾರೆ.
ನಮ್ಮ ವಿಭಾಗದ ಕಾರ್ಯನಿರ್ವಾಹಕ ಇಂಜಿನಿಯರ್ ಆದಂಥ ಅವ್ರ ನೇತೃತ್ವದಲ್ಲಿ ಮತ್ತು ನಮ್ಮ ಎಲ್ಲ ಲೀಡರ್ಗಳು ಸೇರಿ ಇವತ್ತಿನ ದಿನ ಈ ಒಂದು ಕ್ರೀಡಾಕೂಟವನ್ನು ಆಯೋಜಿಸಿದ್ದೀವಿ. ಆ ಒಂದು ಇದಕ್ಕೆ ಎಲ್ಲ ನೌಕರರು, ನಮ್ಮ ವಿಭಾಗದ ಎಲ್ಲ ಪೋಯಿಂಡಮ್ ಎಲ್ಲ ಮತ್ತು ಗುತ್ತಿಗೆದಾರರು ಎಲ್ಲರೂ ಸೇರಿ ಇವತ್ತು ಒಂದು ಎಲ್ಲರೂ ಒಂದು ಹರ್ಷದಾಯಕವಾಗಿ ಆಟ ಆಡ್ಕೊಂಡು ಹೋಗಲಿ, ಒಂದು ಒಳ್ಳೆ ರೀತಿಯಲ್ಲಿ ಎಲ್ಲರೂ ಮನೋಭಾವಗಳನ್ನ ಅರ್ಥ ಮಾಡ್ಕೊಂಡು ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ಮತ್ತು ದಿನ ಕೆಲಸಗಳು ಮಾಡ್ತಾ ಇರ್ತಾರೆ. ಆ ಕೆಲಸಗಳು ಮಾಡೋದ್ರಿಂದ ಮನ ಇದು ರಿಲೀಫ್ ಆಗಲಿ, ಮೈಂಡ್ ರಿಲೀಫ್ ಆಗಲಿ ಅಂದ್ಬಿಟ್ಟು ಇದೊಂದು ನಮ್ಮ ಕಾರ್ಯನಿರ್ವಾಹಕ ಇಂಜಿನಿಯರು ಇದನ್ನು ಕ್ರೀಡೆನ ಆಯೋಜಿಸ್ತಾರೆ. ಅವರಿಗೆ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ.
ಮತ್ತೊಂದು ವ್ಯತಿರಿಕ್ತ ರನ್ ತಂಡ ಮೂರು ಪಡೆ ಆಡ್ತಾ ಇದ್ದಾರೆ. ಉತ್ತಮವಾದ ಹೊಡೆತ, ಅಷ್ಟೇ ಉತ್ತಮವಾದ ಕ್ಷೇತ್ರ ರಕ್ಷಣೆ. ಯಾವ ತಮ್ಮ ಅಜಯ್ ಸರ್ ಅವರಿಂದ ಈ ಸರ್ಗೆ ಉತ್ತಮವಾದ ಹೊಡೆತ, ಅತ್ಯುತ್ತಮ 2 ರನ್ ಸೇರ್ಪಡೆ ಆಗಿದೆ ತಂಡಕ್ಕೆ. ಮತ್ತೊಂದು ಚುಕ್ಕಿ ಎಸೆತ ರಮೇಶ್ ನಾಯಕರಿಂದ. ಉತ್ತಮವಾದ ಹೊಡೆತ, ಗಾಳಿಯಲ್ಲಿ ತೇಲಿ ಹೋದ ಚೆಂಡು. ತಂಡ ಅಷ್ಟೇ ಉತ್ತಮವಾದ ಕ್ಷೇತ್ರ ರಕ್ಷಣೆ ಮಾಡುವಲ್ಲಿ ವಿಫಲರಾಗಿದ್ದಾರೆ. ತಂಡಕ್ಕೆ ದೊಡ್ಡ ಬೆಳಂಗಳ.
ಸರ್, ನಮ್ಮದು ಇದು ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗೃಹ ಸಂಘದ ನೆಲಮಂಗಲ ತಾಲೂಕು ಸಮಿತಿಯ ನಾವು ಸದಸ್ಯರುಗಳು. ಇವತ್ತು ನಮ್ಮ ಬೆಸ್ಕಾಮಿಂದ ನಡೆಯುವಂಥ ಸೇಫ್ಟಿ ಕಪ್ ಅಂತ ಒಂದು ಕ್ರಿಕೆಟ್ ಟೂರ್ನಮೆಂಟ್ಗೆ ಆಯೋಜಿಸಿದ್ದಾರೆ ಬೆಸ್ಕಾಮಿಂದ. ಇದರಲ್ಲಿ ನಮ್ಮ ನೆಲಮಂಗಲ ತಾಲೂಕು ಸಮಿತಿಯಿಂದ ಎರಡು ತಂಡಗಳು ಭಾಗವಹಿಸ್ತಾ ಇದ್ದೀವಿ. ಒಂದು RR ತಂಡದ ವತಿಯಿಂದ ನಾವೆಲ್ಲ ಇಂದು ಭಾಗವಹಿಸ್ತಾ ಇದ್ದೀವಿ. ಇಂದು, ನಾಳೆ, ನಾಡ್ದು 3 ದಿನ ಟೂರ್ನಮೆಂಟ್ ಇದೆ. ನಮ್ಮ ಎಲ್ಲ ಸದಸ್ಯರುಗಳಿಗೆ, ನಮ್ಮ ಎಲ್ಲ ಸ್ನೇಹಿತರಿಗೆ ಒಳ್ಳೆಯದಾಗಲಿ ಅಂತ ಶುಭ ಹಾರೈಸಿ ಪೂಜೆ ಮಾಡಿಸಿ ಇವತ್ತು ಈ ಕಾರ್ಯಕ್ರಮನ ಹೊರಡೋಕ್ಕೆ ಎಲ್ಲರಿಗೂ ಶುಭ ಕೋರ್ತಾ ಇದ್ದೇವೆ.
ಸರ್, ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ, ಅವಿನ್ಯೂ ರಸ್ತೆ, ಬೆಂಗಳೂರು. ನಮ್ಮ ನೆಲಮಂಗಲ ವಿಭಾಗದಲ್ಲಿ ನಮ್ಮ ಕಾರ್ಯನಿರ್ವಾಹಕ ಅಭಿಯಂತರರಾದ ಕುಮಾರ್ ನಾಯಕ್ ಈ ಅವರ ನೇತೃತ್ವದಲ್ಲಿ ಈ ಒಂದು ಕ್ರೀಡಾಕೂಟವನ್ನು ಆಯೋಜಿಸಿದ್ದಾರೆ. ಸೇಫ್ಟಿ ಕಪ್ಪು ಸೀಸನ್ 3 ಅಂತ ಆಯೋಜಿಸಿದ್ದಾರೆ. ಅದಕ್ಕೆ ನಮ್ಮ ವಿದ್ಯುತ್ ಗುತ್ತಿಗೆದಾರರು ಸಹ ನಮ್ಮಲ್ಲಿ ಎರಡು ಟೀಮು ಇವು ಇಲ್ಲಿ ಭಾಗವಹಿಸ್ತಾ ಇದ್ದೀವಿ. ಒಂದು RR team ಹಾಗೂ ನೆಲಮಂಗಲ KSLEC ಅಂತ. ಖಂಡಿತ ಸರ್, ನಮಗೆ ಈ ಆಂಜನೇಯ ವರ ಕೊಟ್ಟಿದ್ದಾನೆ. ಈ ನಮ್ಮ ಏನು RR team ವಿಜಯಶಾಲಿಯಾಗಿ ಬರ್ತದೆ ಅಂತ ನಾವು ತುಂಬ ನಂಬಿಕೆಯನ್ನು ಇಟ್ಕೊಂಡಿದ್ದೀವಿ ಸರ್.
ನಾನು ನೆಲಮಂಗಲ ತಾಲೂಕು ಅಧ್ಯಕ್ಷರು ಗಣೇಶ್ ಅಂತ ಮಾತಾಡೋದು. ಈಗ ನಮ್ಮ ಬೆಸ್ಕಾಂನವರು ಒಂದು ಕ್ರಿಕೆಟ್ ಟೀಮ್ನೊಂದು ಕಾರ್ಯಕ್ರಮ ನಡೆಸ್ಕೊಡ್ತಾ ಇರೋದ್ರಿಂದ ನಮ್ಮ ಗುತ್ತಿಗೆದಾರ ಟೀಮಲ್ಲಿ ಎರಡು ತಂಡವನ್ನು ನಿರ್ಮಾಣ ಮಾಡಿ ಈಗ ಆಡೋಕ್ಕೆ ಹೋಗ್ತಾ ಇದ್ದಾರೆ. ಅದರಲ್ಲಿ ನಮ್ಮದು RR team ಗೆದ್ಕೊಂಬರಲಿ ಅಂತ ಅವ್ರಿಗೆ ಆಶೀರ್ವಾದ ಮಾಡ್ತಾ ಇದ್ದೀನಿ.
ನೆಲಮಂಗಲ RR ತಂಡದಿಂದ RR ತಂಡದ ನಾವು ಹೊಸದಾಗಿ ಈ ಸತಿ ಸ್ಪರ್ಧೆಗೆ ಇಳಿಸ್ತಾ ಇದ್ದೀವಿ ಬೆಸ್ಕಾಮಲ್ಲಿ. ನಮ್ಮ RR ತಂಡ ಗೆದ್ದು ಬರಲಿ ಅಂತ ನಾನು ಆಶಿಸ್ತೀನಿ ಅಣ್ಣ.
ಸಂಘದಿಂದ ನಮ್ಮ RR ಟೀಮಿನಿಂದ ದೇವರಲ್ಲಿ ಪ್ರಾರ್ಥಿಸ್ತೀನಿ, ಎಲ್ಲ ಗೆದ್ದು ಬರಲಿ ಅಂತ ನಾನು ಬೇಡ್ಕೊಳ್ತೀನಿ ಸರ್.
ವ್ಯಾಪ್ತಿಯಲ್ಲಿ ಏನೊಂದು ಕ್ರಿಕೆಟ್ ಒಂದು ಆಯೋಜನೆ ಆಗಿದೆ. ಈಗ ನಮ್ಮ ಮೊದಲನೇ ಪಂದ್ಯನೇ ನಮ್ಮ ಮಾದನಾಯಕನಹಳ್ಳಿ ಕ್ರಿಕೆಟರ್ಸ್ ತಂಡ ಯಾರ ಜೊತೆ ನೆಲಮಂಗಲ ದೊಡ್ಡಬಳ್ಳಾಪುರ KPTCL ವಿರುದ್ಧವಾಗಿ ಆಡಿ ಮೊದಲನೇ ಪಂದ್ಯದಲ್ಲೇ ಜಲಶೀಲರಾಗಿದ್ದಾರೆ. ನಮ್ಮ ಏನು ತಂಡದಲ್ಲಿ ಆಡಿದಂಥ ನಮ್ಮ 15 ಜನ ಆಟಗಾರರು ತುಂಬ ಅತ್ಯುತ್ತಮವಾಗಿ ಆಡಿದ್ದಾರೆ. ಎಲ್ಲರಿಗೂ ಶುಭವಾಗಲಿ ಅಂತ ಹೇಳ್ತಾ ಎಲ್ಲರಿಗೂ ಅಭಿನಂದನೆಗಳು.
ನಮ್ಮ ಎಲ್ಲ ಆಟಗಾರರಿಗೂ ಹೃತ್ಪೂರ್ವಕ ವಂದನೆಗಳು. ನಮ್ಮ ಕ್ಯಾಪ್ಟನ್ ಅವರು ಮಾತಾಡ್ತಾರೆ. ಮತ್ತೆ
ಇದೇ ಥರ ಇನ್ನು ಮುಂದಿನ ಪಂದ್ಯಗಳು ಚೆನ್ನಾಗಿ ಆಡಲಿ ಅಂತ ನಾನು ಎಲ್ಲರೂ ಕೇಳ್ಕೊತೀನಿ ಅಷ್ಟೇ.
ನಮ್ಮ ಟೀಮ್ ಈಗ ತಾನೇ ಒಳ್ಳೆ ಜಯ ಗೆದ್ದಿದ್ದೀವಿ. ಇದೇ ರೀತಿ ಎಲ್ಲ ಪಂದ್ಯನೂ ಗೆಲ್ಲಿ ಅಂತ ನಾವೆಲ್ಲ ಆಶಿಸ್ತೀವಿ.
ಒಂದು ಟಾಸ್ ಏನಾಗ ಏನ್ ಮಾಡ್ಬೇಕೀಗ?
ಟಾಸ್ ವಿನ್ ಆಗಿದ್ದಾರೆ ಅವರು, ಏನು ಅಂತ ಕಾಯ್ದಿರಿಸಿದ್ದಾರೆ.
ತೀರ್ಮಾನ ಮಾಡ್ಬೇಕು.
ಟಾಸ್ ವಿನ್ ಆಗಿ ಬೌಲಿಂಗ್ ಅನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಬ್ಯಾಟಿಂಗ್ ಅನ್ನು ದೊಡ್ಡಬಳ್ಳಾಪುರ ತಂಡದ ಆಟಗಾರರು ಆಯ್ಕೆ ಮಾಡಿದ್ದಾರೆ.